Bengaluru ನಲ್ಲಿ ಭಯಾನಕ ದರೋಡೆ ಒಂದು ನಡೆದಿದೆ. 6 ಕಿಲೋಮೀಟರ್ ದೂರ ಫಾಲೋ ಮಾಡಿ ದರೋಡೆಯನ್ನ ಮಾಡಲಾಗಿರುವಂತದ್ದು. ಉದ್ಯಮಿಯ ಕಾರಿನ ಗ್ಲಾಸ್ ಅನ್ನ ಒಡೆದು ಲೂಟಿ ಮಾಡಿದ್ದಾರೆ. ಅದು bengaluru ನಲ್ಲಿ ಇತ್ತೀಚೆಗಂತೂ ಈ ರೀತಿಯಾದಂತಹ ಪ್ರಕರಣಗಳು ಜಾಸ್ತಿ ಆಗ್ತಾನೆ ಇದಾವೆ. ಭಯಾನಕ ದರೋಡೆ ಇದು. 6 ಕಿಲೋಮೀಟರ್ ಫಾಲೋ ಮಾಡಿದ್ದಾರೆ. 6 ಕಿಲೋಮೀಟರ್ ಫಾಲೋ ಮಾಡಿ ನಂತರ ದರೋಡೆಯನ್ನ ಮಾಡಿರುವಂತದ್ದು. ಉದ್ಯಮಿಯ ಕಾರಿನ ಗ್ಲಾಸ್ ಅನ್ನ ಒಡೆದಾಕಿ ನಂತರ ಲೂಟಿಯನ್ನ ಮಾಡಿದ್ದಾರೆ. 6 ಲಕ್ಷದ ರೋಲ್ಯಾಕ್ಸ್ ವಾಚ್ ಆಗಿರ್ಬೋದು, ಮತ್ತೆ 2.7 ಲಕ್ಷ ಅಂದ್ರೆ 2,70,000 ಹಣವನ್ನ ದರೋಡೆ ಮಾಡಿದ್ದಾರೆ. ಕಮ್ಮನಹಳ್ಳಿ ಮುಖ್ಯ ರಸ್ತೆಯಲ್ಲಿ ಉದ್ಯಮಿಯ ಬಳಿ ಇದ್ದಂತಹ ವಾಚ್ ಆಗಿರ್ಬೋದು, ದುಡ್ಡನ್ನ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಕೇರಳ ಮೂಲದ ಉದ್ಯಮಿ ಸಮೀಲ್ ಅವರ ಕಾರು ಇದು. ಆ ಕಾರನ್ನ 6 ಕಿಲೋಮೀಟರ್ ದೂರ ಫಾಲೋ ಮಾಡ್ಕೊಂಡು ಹೋಗಿ ನಂತರ ಆ ಕಾರಿನ ಗ್ಲಾಸನ್ನ ಒಡೆದು ಅವರ ಬಳಿ ಇದ್ದಂಥ ವಾಚ್ ಆಗಿರ್ಬೋದು, ದುಡ್ಡಾಗಿರ್ಬೋದು, ಇವೆಲ್ಲವನ್ನು ಕೂಡ ಕದ್ದು ಪರಾರಿಯಾಗಿದ್ದಾರೆ. 3 ಬೈಕ್ನಲ್ಲಿ ಬಂದಿದ್ದಂತ 6 ಮಂದಿ ಕಳ್ಳರು 3 ಬೈಕ್ನಲ್ಲಿ ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ. ಉದ್ಯಮಿ ಕಾರನ್ನ ನಿಲ್ಲಿಸಿ ಊಟಕ್ಕೆ ಹೋದಂತ ಸಂದರ್ಭದಲ್ಲಿ ದರೋಡೆಯನ್ನ ಮಾಡಲಾಗಿದೆ. ಕಾರಿನ ಗ್ಲಾಸ್ ಒಡೆದು ಹಣ ಮತ್ತೆ ವಾಚ್ ಅನ್ನ ಲೂಟಿ ಮಾಡ್ಕೊಂಡು ಹೋಗಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಪಕ್ಕ ಮಾಹಿತಿ ಇತ್ತು ಅಂತ ಕಾಣಿಸುತ್ತೆ. ಒಳ್ಳೆ ಕುಳ ಇವರು ಅನ್ಕೊಂಡು ಫಾಲೋ ಮಾಡ್ಕೊಂಡು ಹೋಗಿದ್ದಾರೆ. ಅದೇ ರೀತಿಯಾಗಿ 2,70,000 ಹಣ ಸಿಕ್ಕಿದೆ. ಮತ್ತೆ ರೋಲ್ಯಾಕ್ಸ್ ವಾಚ್, ಅತ್ಯಂತ ಕಾಸ್ಟ್ಲಿ ಆದಂತ ಒಂದು ವಾಚ್ ಕೂಡ ಇವರಿಗೆ ಸಿಕ್ಕಿದೆ. ಇದ್ರ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜು, ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸೊ ಮಂಜು, ನೋಡ್ತಾ ಇದ್ವಿ 6 ಕಿಲೋಮೀಟರ್ ಫಾಲೋ ಮಾಡ್ಕೊಂಡು ಹೋಗಿರುವಂತದ್ದು. ಆ 3 ಬೈಕ್ ನಲ್ಲಿ ಬಂದಂತವ್ರು ಯಾರು ಏನು ಅನ್ನೋದ್ರ ಬಗ್ಗೆ ಮಾಹಿತಿ ಸಿಕ್ಕಿದ್ಯಾ? ಏನ್ ಹೇಳ್ತಾರೆ ಆ ಉದ್ಯಮಿ?
ಪೃಥ್ವಿ, ಇದು ಇದೇ ತಿಂಗಳು 11ನೇ ತಾರೀಕಿನಂದು ನಡೆದಿರುವಂತಹದ್ದು. ಸಮೀಲ್ ಎನ್ನುವಂತಹ ಕೇರಳ ಮೂಲದ ಉದ್ಯಮಿ ಇದ್ದಾನೆ. ಈತ ತನ್ನ ಬ್ಯಾಂಕ್ಗೆ ಅಕೌಂಟ್ಗೆ ಹಣವನ್ನು ಹಾಕುವಂತ ನಿಟ್ಟಿನಲ್ಲಿ ಕಮ್ಮನಹಳ್ಳಿಗೆ ಸುಮಾರು 3 ಲಕ್ಷ ಹಣವನ್ನು ತಗೊಂಡೋಗಿರ್ತಾರೆ. ಆದ್ರೆ ಸಂಜೆ ವೇಳೆ ಆಗಿದ್ದಂತ ಕಾರಣಕ್ಕೋಸ್ಕರ ಬ್ಯಾಂಕ್ ಕ್ಲೋಸ್ ಆಗಿದೆ ಅಂತ ತಿಳಿದಂತ ಆತ ತನ್ನ ಫಾರ್ಚುನರ್ ಕಾರಿನಲ್ಲಿ ಹಣವನ್ನ ತೆಗೆದುಕೊಂಡು ಮತ್ತೆ ವಾಪಸ್ ಬರ್ತಿರ್ತಾನೆ. ಈ ಒಂದು ಟೈಮ್ ನಲ್ಲಿ ಆತನನ್ನು ಸುಮಾರು 6 ಕಿಲೋಮೀಟರ್ ನಷ್ಟು ಸುಮಾರು 3 ಬೈಕ್ ಗಳಲ್ಲಿ 6 ಜನ ದುಷ್ಕರ್ಮಿಗಳು ಫಾಲೋ ಮಾಡ್ಕೊಂಡು ಬರ್ತಾರೆ. ಈತ ಬಾಣಸವಾಡಿ ಠಾಣಾ ವ್ಯಾಪ್ತಿಯಲ್ಲಿರುವಂತಹ ಒಂದು ರೆಸ್ಟೋರೆಂಟ್ ಬಳಿ ಬಂದಂತ ವೇಳೆಯಲ್ಲಿ ಅದೇ ಒಂದು ಫಾರ್ಚುನರ್ ಕಾರನ್ನ ಪಾರ್ಕಿಂಗ್ ಮಾಡಿ ಆ ಒಂದು ರೆಸ್ಟೋರೆಂಟ್ ಒಳಗಡೆ ಹೋಗ್ತಾನೆ. ಜೊತೆಗೆ ಈತ ಇನ್ನೊಂದು ಅಲ್ಲಿ ಎಡವಿದ್ದೇನೆಂದ್ರೆ ತನ್ನ ಕೈಯಲ್ಲಿದ್ದಂತಹ ರೋಲೆಕ್ಸ್ ಸುಮಾರು 6 ಲಕ್ಷ ವಾಚ್ ಬೆಲೆ ಬಾಳುವಂತ ವಾಚ್ ಅದು. ಆ ಒಂದು ವಾಚ್ ಅನ್ನು ಕೂಡ ಅಷ್ಟೇ ಆತ ಬಿಚ್ಚಿ ಅದೇ ಒಂದು ಕಾರ್ನಲ್ಲಿ ಇಟ್ಟು ಅಲ್ಲಿ ಹೋಗ್ತಾನೆ. ಇದನ್ನರಿತಂತಹ ದುಷ್ಕರ್ಮಿಗಳು ಏಕಾಏಕಿ ಕಾರಿನ ಸುತ್ತಲೂ ಕೂಡ ಸುತ್ತುವರೆದು ಕಾರಿನ ಗ್ಲಾಸ್ ಅನ್ನು ಹೊಡೆದು ಕಾರಿನಲ್ಲಿದ್ದಂತಹ ಒಂದು 6 ಲಕ್ಷ ಬೆಲೆ ಬಾಳುವಂತ ರೋಲೆಕ್ಸ್ ವಾಚ್ ಮತ್ತು ಸುಮಾರು 2,72,000 ಹಣವನ್ನ ಕೂಡ ಅಷ್ಟೇ ಅಲ್ಲಿ ಎಗರಿಸಿಕೊಂಡು ಪರಾರಿಯಾಗಿದ್ದಾರೆ. ಸದ್ಯಕ್ಕೆ ಇದಾದಂತ ಬಳಿಕ ಒಂದು ಉದ್ಯಮಿ ಬಾಣಸವಾಡಿ ಪೊಲೀಸ್ ಸ್ಟೇಷನ್ ಹೋಗಿ ಒಂದು ದೂರನ್ನ ದಾಖಲು ಮಾಡ್ತಾರೆ. ದೂರಿನ ಅನ್ವಯವಾಗಿ ಪೊಲೀಸರು FIR ಕೂಡ ದಾಖಲು ಮಾಡಿಕೊಂಡು ಸ್ಥಳಕ್ಕೆ ಹೋಗಿ ಪರಿಶೀಲನೆ ನಡೆಸಿದಂತ ಸಂದರ್ಭದಲ್ಲಿ ಕೆಲವೊಂದಷ್ಟು ಸಿಸಿ ಕ್ಯಾಮೆರಾದ ದೃಶ್ಯಾವಳಿಗಳು ಕೂಡ ಅಷ್ಟೇ ಪೊಲೀಸರಿಗೆ ಸಿಕ್ಕಿದೆ. ಅದನ್ನರಿತಂತ ಪೊಲೀಸರು ಸುಮಾರು 6 ಕಿಲೋಮೀಟರ್ಗಳ ಕಾಲ ಅವರು ಫಾಲೋ ಮಾಡ್ಕೊಂಡು ಬರ್ತಿರುವಂತಹ ದೃಶ್ಯಗಳೆಲ್ಲವನ್ನು ಕೂಡ ಕಲೆಕ್ಟ್ ಮಾಡ್ಕೊಂಡಿದ್ದಾರೆ. ಸದ್ಯಕ್ಕೆ ಆ ಒಂದು ದುಷ್ಕರ್ಮಿಗಳು ಬಂದಂತಹ ಬೈಕ್ ನ ನಂಬರ್ ಪ್ಲೇಟ್ ಅನ್ನು ಆಧರಿಸಿ ಈಗ ಆರೋಪಿಗಳ ಪತ್ತೆಗೆ ಬಲೆ ಬೀಸಿದ್ದಾರೆ Prithvi.
Okay, thank you Manju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
ವಿಜಯಪುರದ